ಹಾಯ್ ಗೈಸ್, ಏನಿವತ್ತು ಹಿಗ್ಲು ಡ್ಯಾಮ್ ತೋರಿಸ್ತಾ ಇದ್ದೀನಿ ಅಂತ ಎಲ್ಲರೂ ಶಾಕ್ ಆದ್ರ? ಇಲ್ಲ ರೀ, ನೋಡ್ರಿ ಬರ್ತಾ ಇದ್ದಾರೆ ನಮ್ಮ ಬಸಪ್ಪನವರು. ಎಲ್ಲಿಗೆ ಹೋಗ್ತಿದ್ದಾರೆ ಗೊತ್ತಾ? ನನ್ನ ತವರೂರು. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಗರ್ಕಳ್ಳಿ ಗ್ರಾಮಕ್ಕೆ ಆಗಮಿಸಲಿದ್ದಾರೆ. ಸೊ ಬಸಪ್ಪನವರು ಬರ್ತಿದ್ದಾರೆ ಅಂತ ಬ್ಯಾಕ್ ಟು ಬ್ಯಾಕ್ ಚಂದು ನನಗೆ ಕಾಲ್ ಮಾಡ್ತಾಯಿದ್ರು. ನನಗಂತೂ ಒಂದು ಕಡೆ ಭಯ ಎರಡೂ ಆಗ್ತಾಯಿತ್ತು ಬಸಪ್ಪ ಬರ್ತಿದ್ದಾರೆ ಅಂತೇಳಿ. ಅಮ್ಮ ಒಂದು ತಟ್ಟೆಗೆ ರಾಗಿ ಮತ್ತು ಎಲೆ ಅಡಿಕೆ, ಕೊಬ್ಬರಿ, ಬೆಲ್ಲ, ತೆಂಗಿನಕಾಯಿ ಇದೆಲ್ಲನೂ ರೆಡಿ ಮಾಡಿ ಇಟ್ಕೊ ಅಂತ ಹೇಳಿದರು. ನಾನು ಅದಕ್ಕೂ ಮುಂಚೆನೇ ಬಸಪ್ಪನವರ ಪಾದ ಪೂಜೆಗೆ ಅಭಿಷೇಕಕ್ಕೆ ಏನೇನು ಬೇಕು, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ರಸಾಯನ, ಹೂವು ಮತ್ತು ಅರಿಶಿನ ನೀರು, ಕುಂಕುಮದ ನೀರು, ಶ್ರೀಗಂಧದ ನೀರು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಬಸವಪ್ಪನವರಿಗೆ ಅಲಂಕಾರವನ್ನು ಮಾಡ್ತಿದ್ದಾರೆ. ಯಾವ ರೀತಿ ಅಲಂಕಾರ ಮಾಡಿಸ್ಬೇಕು ಅನ್ನೋದು ನನ್ನೊಂದು ಕನಸಾಗಿತ್ತು. ಆ ಕನಸನ್ನ ನಿಮ್ಮ ಹತ್ರ ನಾನು ಹೇಳ್ಕೋಬೇಕು. ಅದಕ್ಕಿಂತ ಮುಂಚೆ ನೀವು ಇಷ್ಟೇ ಮಾಡಬೇಕಾಗಿರೋದು. So welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ನಾವು ಪ್ರತಿ ವರ್ಷ ಮಾರ್ಚಲ್ಲಿ ನಮ್ಮೂರಲ್ಲಿ ಊರಹಬ್ಬದಲ್ಲಿ ನಾವು ಕೊಂಡ ಬಂಡಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಥರ ಹೂವಿನ ಅಲಂಕಾರವನ್ನು ಮಾಡ್ತೀವಿ. ಅದೇ ರೀತಿ ನಾನು ಬಸಪ್ಪನವ್ರಿಗೆ ಮಾಡಿಸ್ಬೇಕು ಅನ್ನೋದಿತ್ತು. ಸೊ ಲಾಸ್ಟ್ ವೀಕೆ ಬಸಪ್ಪನವ್ರು ಬರಬೇಕಾಗಿತ್ತು, ತುಂಬ ಮಳೆ ಇದ್ದ ಕಾರಣ ಸೊ ಕ್ಯಾನ್ಸಲ್ ಆಗಿತ್ತು. ಈ ಸಲ ಮಳೆ ಬರಲಿ ಏನೇ ಬರಲಿ ಬಸಪ್ಪನವ್ರನ್ನ ಕರೆಸ್ಬೇಕು ಅಂತೇಳಿ ನಾವು ಕರೆಸ್ಕೊಂಡು ನಮ್ಮ ಅದೃಷ್ಟಕ್ಕೆ ಮಳೆಯೂ ಕೂಡ ಕಡಿಮೆ ಆಗಿತ್ತು. ಸೊ ಬಸಪ್ಪನವ್ರ ಬರೋಕ್ಕೆ ವಾರನೂ ಚೆನ್ನಾಗಿತ್ತು. ಇದನ್ನೆಲ್ಲ ಬಸಪ್ಪನವರಿಗೆ ಸ್ವತಃ ನಮ್ಮ ತಮ್ಮ ತಮ್ಮನವರಿಬ್ಬರು ನನ್ನ ತಮ್ಮಂದರು ರೆಡಿ ಮಾಡಿದ್ರು. ಅವರು ಕೂಡ ಊಟ ತಿಂಡಿ ಏನೂ ಮಾಡಿರಲಿಲ್ಲ. ಸ್ನಾನ ಮಾಡಿ ಗಂಜಲ ಎಲ್ಲ ಕುಡ್ಕೊಂಡು ಬಸಪ್ಪನವರಿಗೆ ರೆಡಿ ಮಾಡಲು ಪ್ರಪ್ರಥಮ ಬಾರಿಗೆ ಬಸಪ್ಪನವ್ರು ಯಾರ ಕೈಲೂ ರೆಡಿ ಮಾಡಿಸ್ಕೊತಾ ಇರಲಿಲ್ಲ, ನನ್ನ ತಮ್ಮಂದ್ರ ಕೈಲೇ ರೆಡಿ ಮಾಡಿಸ್ಕೊಂಡ್ರು. ಯಾಕೆ ಅಂತ ಕೇಳಿದ್ರೆ ಪ್ರತಿ ವರ್ಷ ಕೊಂಡ ಬೇಯಿಸೋದು ನಾವೇ, ಕೊಂಡ ಬಂಡಿ ಕಟ್ಟೋದು ನಾವೇನೇ, ಮೂರು ದಿನ ಉಪವಾಸ ಇರ್ತಿದ್ರು. ಆ ಒಂದು ಭಕ್ತಿ ಮೆಚ್ಚಿ ಬಸಪ್ಪನವ್ರ ಅಲಂಕಾರವನ್ನು ಮಾಡಿಸ್ಕೊತಾ ಇದ್ದಾರೆ. ಅಲ್ಲಿ ಹೂವಂಬಳೆ ಪೂಜೆ, ಪಂಜಿನ ಪೂಜೆ ಎಲ್ಲ ಆಯಿತು. ನನ್ನ ತಮ್ಮನೂ ಕೂಡ ಪೂಜೆಯನ್ನು ಮಾಡಿ ಸೂರ್ಯ ದೇವನಿಗೂ ಕೂಡ ಪೂಜೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ತಾಯಿಯವರು ಕೂಡ ಬಸಪ್ಪನವರಿಗೆ ಪೂಜೆ ಮಾಡ್ತಿದ್ದಾರೆ. ಬಸಪ್ಪ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ, ಬೇಗ ನಾನು ಹೋಗಬೇಕು, ಬೇಗ ಹೋಗಬೇಕು ಅಂತೇಳಿ ತುಂಬಾ ಇದು ಮಾಡ್ತಿದ್ದಾರೆ. ಹೂವಂಬಳೆ ಆದ ತಕ್ಷಣ ಬಸಪ್ಪನವರು ಓಡ್ತಾರೆ ಕಣ್ರಿ, ಗೊತ್ತಲ್ಲ ಬಸಪ್ಪನವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಾರೆ. ಎಲ್ಲ ತಿಳ್ಕೊಂಡ್ರು ಬಸಪ್ಪನವರು. ನೋಡಿ, ಕೆರೆಯಿಂದ ನಮ್ಮ ಬಸಪ್ಪನವರು ವಾದ್ಯ ಮುಖಾಂತರ ಬರ್ತಾ ಇದ್ದಾರೆ, ಕಳಸದ ಸಮೇತ ಬರ್ತಾ ಇದ್ದಾರೆ. ಸೊ ನೀವೆಲ್ಲ ಆ ಎಲ್ಲ ಕಳಸವನ್ನು ನೋಡಿದ್ರಿ. ನಾವು ಈ ವಿಳ್ಯದ ಎಲೆನ ವೀಳ್ಯದೆಲೆ ಕಳಸವನ್ನು ನಾವು ಇಲ್ಲಿ ಮಾಡಿದ್ದೀವಿ. ಬಸಪ್ಪನವರು ಬಂದು ಓಡ್ತಾರೆ ಓಡ್ತಾರೆ. ನಾವೆಲ್ಲ ಅಂದ್ಕೊಂಡ್ವಿ ಫೋನ್ ಮಾಡ್ತಿದ್ರೆ ಬಸಪ್ಪ ಓಡ್ ಬರ್ತಾ ಇದೆ ಅಂದರೆ ಸದ್ಯ ಎಲ್ಲೂ ಹೋಗಿಲ್ವೇನೋ, ಮನೆ ಹತ್ರನೇ ಓಡ್ ಬರ್ತಾ ಇದ್ದಾರೆ ಅಂತ ನನಗಂತೂ ತುಂಬ ಕ್ಯೂರಿಯಾಸಿಟಿ ಇತ್ತು. ಆದರೆ ಬಸಪ್ಪನವ್ರು ಹೋಗಿದ್ದು ಮಾರಮ್ಮನ ದೇವಸ್ಥಾನ ನಡೀತಾ ಇತ್ತು ಕಣ್ರಿ. ಇನ್ನೂ ಕಟ್ಟಡ ಮಾಡ್ತಾಯಿದ್ರು ಮಾರಮ್ಮನ ದೇವಸ್ಥಾನನ. ಸೊ ಬಸಪ್ಪನವರು ಫಸ್ಟು ಅಲ್ಲಿಗೆ ಹೋಗಿ ವಿಸಿಟ್ ಮಾಡ್ತಾರೆ. ಅಲ್ಲೆಲ್ಲ ನೋಡಿಕೊಂಡು ಅದೆಲ್ಲ ಒಂದು ಕಲ್ಲುಗಳನ್ನ ಸ್ಪರ್ಶನೆ ಮಾಡಿ. ಸೊ ಇದು ತುಂಬ ಹಳೆ ಕಲ್ಲು, ನಾನು ಚಿಕ್ಕ ವಯಸ್ಸಿನೂ ಕೂಡ ಇದೆ. ಇಲ್ಲಿ ಅಂಗನವಾಡಿ ಇದೆ, ಒಂದು ಪ್ರೈಮರಿ ಸ್ಕೂಲ್ ಇದೆ, ಇಲ್ಲಿ ಈ ಥರ ಎಲ್ಲ ಕಲ್ಲುಗಳು ಕೂಡ ಇದೆ. ಇಲ್ಲೆಲ್ಲ ನಾವು ಆಟ ಆಡ್ತಾ ಇದ್ವಿ. ಮತ್ತು ಇಲ್ಲಿ ಒಂದು ಒಂದು ಒಂಥರ ಎಲೆಯನ್ನು ಬಿಡ್ತಾಯಿತ್ತು, ತುಪ್ಪದ ಹೂ ಥರ. ಅದನ್ನು ಇಟ್ಕೊ ಮುಡ್ಕೊಂಡೆಲ್ಲ ಹೋಗ್ತಾಯಿದ್ವಿ, ಮೇಷ್ಟ್ರು ಹೊಡೆಯಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಇದೆಲ್ಲ ಆದಮೇಲೆ ಮತ್ತೆ ಈ ಬಸಪ್ಪನವರು ಇಲ್ಲಿಗೆ ಬರ್ತಾರೆ. ಮಾರಮ್ಮನ ದೇವಸ್ಥಾನದ ಹತ್ರ ಬಂದ ತಕ್ಷಣವೇ ಓಡೋಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲಿಗೆ ಅಂದರೆ ಬಸಪ್ಪನ ದೇವಸ್ಥಾನದ ಹತ್ರ ಹೋಗ್ತಾರೆ. ನಮ್ಗೆ ಗೊತ್ತಿಲ್ಲ ದೇವಸ್ಥಾನದ ಬಾಗಿಲೆಲ್ಲ ತೆಗೆಸ್ಬೇಕು ಅಂತ ಹೇಳ್ಬಿಟ್ಟು. ಏಕೆಂದರೆ ಆಲ್ಮೋಸ್ಟ್ ಅವತ್ತು ವಾರ ಅಲ್ವಾ, ಭಾನುವಾರ ನಮ್ಮ ಊರಿನಲ್ಲಿ ಪ್ರತಿಯೊಂದು ಸಿದ್ದೇಶ್ವರ ಟೆಂಪಲ್ಲು, ಉತ್ತೇವಮ್ಮ ಸಾಕ್ತೇವಮ್ಮ ಪ್ರತಿಯೊಂದು ಟೆಂಪಲ್ನೂ ಕೂಡ ಬಾಗಿಲು ತೆಗೀತಾಯಿದ್ರು. ಮೇನ್ ಊರು ಹೆಬ್ಬಾಗಿಲಲ್ಲಿರ್ತಕ್ಕಂಥ ನಮ್ಮ ಆಂಜನೇಯ ಸ್ವಾಮಿ ಇಲ್ಲಿಗೆಲ್ಲ ನಾವು ತುಂಬ ಅಂದರೆ ಒದ್ದೆ ಬಟ್ಟೆನಲ್ಲಿ ಬಂದು ಬೆಳಗಿನ ಜಾವ ಸ್ನಾನ ಮಾಡಿಕೊಂಡು ಆಂಜನೇಯನೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಬಸಪ್ಪನವ್ರು ಅದಾದ್ಮೇಲೆ ಇದು ಹೊಸ ಹರಳಿಕಟ್ಟೆ. ನಾನಿದ್ದಾಗ ಅದು ಹಳೆ ಹರಳಿಕಟ್ಟೆ ಇತ್ತು, ಅದು ತುಂಬ ಮರಕ್ಕೆ ತುಂಬಾ ಏಜ್ ಆಗಿತ್ತು. ಅದು ನನ್ನ ಪಕ್ಕದಲ್ಲಿ ಇಲ್ಲೊಂದು ಅಂಗನವಾಡಿ ಇದೆ. ಇಲ್ಲಿಗೆ ಬಂದು ಬಸಪ್ಪನವರು ನಿಂತ್ಕೊತಾರೆ. ಈ ಕಡೆನೂ ಕೂಡ ಕಲ್ಲಿದೆ ನೋಡಿ. ಎರಡನೇ ಬಾರಿ ಆ ಒಂದು ಬಸಪ್ಪನ ದೇವಸ್ಥಾನಕ್ಕೆ ಓಡು ಬರ್ತಾರೆ. ನನ್ನ ತಮ್ಮಂಗೆ ಫಸ್ಟೇ ಹೇಳಿದೆ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಬಸಪ್ಪನಿಗೆ ಕರ್ಪೂರ ಹಚ್ಚಿ ಅಂತೇಳಿ. ಪಾಪ ಅವನು ಫಸ್ಟೇ ಏನು ಮಾಡೋನು ಅಂದರೆ ಬಸಪ್ಪ ಹೋಗೋಕೆ ಮುಂಚೆನೇ ಅವನು ಕರ್ಪೂರವನ್ನು ಹಚ್ಬಿಡ್ತಿದ್ದ. ಅದರಲ್ಲಿ ಬಾಗಿಲು ತೆಗೆಯೋದಕ್ಕೆ ಬಹಳ ಪ್ರಯತ್ನ ಪಟ್ಟರು. ಅದು ಗುಡ್ಡಪ್ಪ ಅವ್ರು ಇರಲಿಲ್ಲ, ಬಾಗಿಲು ತೆಗೆಯೋಕ್ಕೆ ಪೂಜಾರಿ ಇರಲಿಲ್ಲ, ಸುತ್ತ ಗಲೀಜೆಲ್ಲ ಇತ್ತು. ಹಾಗೂ ಬಸಪ್ಪ ಬರಲಿ ಅಂದರೆ ನೋಡಿ, ಒಬ್ಬೆ ಒಬ್ಬೆ ಅಂತ ಹೇಳ್ತಾರಲ್ವ, ಹಾಗಾಗಿ ಇನ್ನು ಲೇಟ್ ಆಗುತ್ತೆ ಅಂತೇಳಿ. ಸೊ ರಂಗದಿಂದ ನಮ್ಮ ಮನೆ ಹತ್ತಿರಕ್ಕೆ ಅಂದರೆ ಒಂದು ಸ್ವಲ್ಪ ದೂರದಲ್ಲಿ ಇದೆ, ಒಂದು ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು ರಂಗದಿಂದ ನಮ್ಮ ಮನೆ. ಅಲ್ಲಿಗೆ ಬಸಪ್ಪನವರು ಹೂವು ಅಂಬಳೆ ಸಮೇತ ನಡ್ಕೊಂಡು ಬರ್ತಿದ್ದಾರೆ. ಸ್ವಲ್ಪ ನಿಂತ್ಕೊಂಡು ನಿಂತ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಇದು ಒಂದು ಕ್ಯೂರಿಯಾಸಿಟಿ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಇದು ವಿಡಿಯೋನ ಮೂರು ಭಾಗ ಮಾಡಿದ್ದೀನಿ. ಫಸ್ಟು ನಮ್ಮ ಮನೆ ಹತ್ರ ಬಂದು ನಿಂತ್ಕೊತಾರೆ, ಆಮೇಲೆ ನಮ್ಮ ಮನೆ ಹತ್ರ ಮನೆ ಒಳಗಡೆ ಬರಲ್ಲ ಕಣ್ರಿ ಇವರು, ಎಲ್ಲಿ ಓಡೋಗ್ತಾರೆ ಗೊತ್ತಾ? ಅದನ್ನ ಭಾಗ ಟೂನಲ್ಲೇ ನೀವು ನೋಡಬೇಕು. ಅದಂತರ ಬೀದಿನಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಎಲ್ಲರೂ ಆರತಿಯನ್ನು ಕೊಡ್ತಾರೆ. ಇದು ನನ್ನ ದೊಡ್ಡಪ್ಪ ಮನೆ, ಇವರು ಪಟ್ಲದಮ್ಮನ ಪೂಜಾರಿ. ಇಲ್ಲಿಗೆ ಹೋಗ್ತಾರೆ ನೋಡಿ. ನನ್ನ ದೊಡ್ಡಪ್ಪನ ಮನೆ ಅಂತ ನನ್ನ ಬಸಪ್ಪನಿಗೆ ಹೇಳ್ಕೊಟ್ಟಿದ್ನ ಇಲ್ಲ ಅಲ್ವೇನ್ರಿ? ದೈವಶಕ್ತಿ ಖಂಡಿತವಾಗ್ಲೂ ಇದೆ ಕಣ್ರಿ, ದೇವ್ರು ಇದ್ದಾನೆ ಅನ್ನೋದಕ್ಕೆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರೇ ಉದಾಹರಣೆ. ನನ್ನ ತಮ್ಮ ಕರೀತಿದ್ದಾನೆ ಬಪ್ಪ ಮನೆಗೆ ಅಂತೇಳಿ, ಅವನು ಸುಮ್ಮನೆ ನಿಂತ್ಕೋತಾನೆ. ನನ್ನ ತಂಗಿ ಬಂದು ಕರೀತಾಳೆ, ಬಪ್ಪ ನಮ್ಮನೆಗೂ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ಹೋಗಪ್ಪ ಅಂತೇಳಿ. ಬಸಪ್ಪನವ್ರು ಹಿಂದೆ ಮುಂದೆ ನೋಡಲ್ಲ ಕಣ್ರಿ, ಬಲಗಾಲಿಟ್ಟು ಮನೆ ಒಳಗಡೆಗೆ ಪ್ರವೇಶವನ್ನು ಮಾಡ್ತಾರೆ. ಅಲ್ಲಿ ನಮ್ಮ ಎಲ್ಲರೂ ಇರ್ತಾರೆ ಮನೆ ಒಳಗಡೆ. ನಮ್ಮ ಚಿಕ್ಕಮ್ಮವ್ರಿಗೆ ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಆಗಿತ್ತು ಅವಾಗ, ನಮ್ಮ ಚಿಕ್ಕಮ್ಮವರು ಕೂಡ ಇರ್ತಾರೆ. ಫಸ್ಟು ಬಸಪ್ಪನವರು ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ನಮ್ಮ ಪಟ್ಲದಮ್ಮಂದು ತಾಳಿಗಳು ಮತ್ತು ಕಾಸುಗಳು, ಕೆಲವೊಂದು ಒಡವೆಗಳಿರ್ತದೆ. ನಾವು ದೇವ್ರ ಮುಂದೆ ಇಟ್ಟು ಪ್ರತಿ ವಾರವನ್ನು ಕೂಡ ನಾವು ಅಲ್ಲಿ ಪೂಜೆ ಮಾಡ್ತೀವಿ ಅಮ್ಮನವ್ರದ್ದು. ನನ್ನ ತಮ್ಮ ಅವಳಿಗೆ ಮಾಮೂಲಿ ಅಯ್ಯೋರ್ಗೆ ಏನು ಪೂಜೆ ಮಾಡಬೇಕು, ಗಂಧದ ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿ ಎಲ್ಲವನ್ನವನ್ನು ಪೂಜೆ ಮಾಡ್ತಾನೆ. ನನ್ನ ತಂಗಿ ಗಂಡ ಭಯದಿಂದ ಔತ್ಕೊಂಡು ಕುಂತ್ಕೊಂಡ್ಬಿಟ್ಟಿರ್ತಾರೆ. ಅವ್ರನ್ನ ಹುಡುಕಿ ರೂಮಿಂದ ಹುಡುಕಿ ಕರ್ಕೊಂಬಂದು ಏನಕ್ಕೆ ಔಂದ್ಕೊಂಡಿದೀಯ ನೀನು ಅಂದರೆ, ಅವ್ರು ಅದೇ ಊರ್ದವರು, ಭೂಮಿ ಸಿದ್ದಪ್ಪನ ಊರಿನವರೇ ಅವರು ಕೂಡ, ಸಂತೆ ಕ ಅನ್ಯಂಬಾಡಿ ಊರವರೇನೆ ನೋಡಿ. ಅಲ್ಲಿಗೆ ಓಡೋಕೆ ಯಾರು ಕರೆದ್ರೂ ಬರ್ತಾ ಇರಲಿಲ್ಲ. ಬಸಪ್ಪನವರು ಅದೇ ಕಡೆ ನೋಡ್ತಾ ಇದ್ದಾರೆ, ಬರ್ದನ ಅಲ್ಲೇ ನಿಂತಿರ್ತಾರೆ ನಮ್ಮ ಬಸಪ್ಪನವರು. ಸೊ ಹೋಗಿ ಬಂದ ತಕ್ಷಣನೇ.
ಬಸಪ್ಪ ಅವ್ರಿಗೆ ಏನು ಮಾಡ್ತಾರೆ ಅಂದರೆ ನಮಸ್ಕಾರ ಮಾಡ್ಕೊಳಕ್ಕೆ ಹೋಯ್ತಾರೆ, ಗುದ್ದಕ್ಕೆ ಸ್ಟಾರ್ಟ್ ಮಾಡಾಕ್ಬಿಡ್ತಾರೆ. ಎಂಥವ್ರಿಗೂ ಭಯ ಆಗುತ್ತೆ ಅಲ್ವಾ? ಅದಕ್ಕೆ ನನ್ನ ತಂಗಿ ಭಯ ಪಟ್ಕೊಂಡಿರ್ತಾಳೆ. ಅವ್ರು ಹೇಳ್ತಿದ್ದಾರೆ, ನೀವೇನು ಭಯ ಪಟ್ಕೋಬೇಡಿ, ಆರಾಮಾಗಿರಿ ಅಂತ ಹೇಳಿಬಿಟ್ಟು. ನಮಸ್ಕಾರ ಮಾಡ್ಕೊಳ್ಳೋದೇ ತಡ ಕಣ್ರಿ ಬಸಪ್ಪನವರು. ಅವ್ರಿಗಂತೂ ಹಾಕೊಂಡು ಗುಮ್ಮಾಕ್ಬಿಡತ್ತೆ, ಗುದ್ದತ್ತೆ ಅಂದರೆ ಯಪ್ಪ ಅಷ್ಟೊಂದು ಭಯ ಆಗತ್ತೆ. ಈಗ ಯಾರಿಗಾದ್ರೂ ಭಯ ಆಗುತ್ತಲ್ಲ, ಕೊಂಬೆ ಕೊಂಬೆಲ್ಲ ಶಾರ್ಪ್ ಆಗಿರುತ್ತೆ. ಅಚ್ಚೆ ಬೇರೆ ಕಟ್ಟಿದ್ವಿ ನಾವು, ಅಚ್ಚೆನಲ್ಲೇ ಅಲಂಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಕಟ್ಸಿದ್ದ. ಅಚ್ಚೆ ಏನಾದರೂ ಶಾ ಬಿದ್ರದು ಮುಳ್ಳು ಬೀಳೋ ಥರ ಚುಚ್ಕೊಂಬಿಟ್ರೆ ಮನುಷ್ಯನ ಬಾಡಿ ಸ್ವಲ್ಪ ಶಾರ್ಪ್ ಆಗಿರುತ್ತೆ ಅಲ್ವಾ, ಅದು ತುಂಬ ರಫ್ ಆಗಿರುತ್ತೆ, ಚುಚ್ಕೊಳ್ಳುತ್ತೆ ಅನ್ನೋದೊಂದು ಭಯನೂ ಇರುತ್ತೆ. ದೇವರ ಆಟ ಬಲ್ಲವರ್ಯಾರು, ವಿಧಿಯ ಆಟ ತಿಳಿದವರ್ಯಾರು. ಮೊದಲೇ ಇಲ್ವೇನ್ರಿ, ನಾನು ಹೇಳ್ದಾಗೇನೆ ಇದು ನಮ್ಮ ಮನೆ, ಇದು ನಮ್ಮ ದೊಡ್ಡಪ್ಪ ಮನೆ ಅಂತಲೇ ಗೊತ್ತಿಲ್ಲ. ಆಲ್ಮೋಸ್ಟ್ ನನ್ನ ನಮ್ಮ ಅಪ್ಪನ ಜೊತೆ ಹುಟ್ಟಿರೋರು ಹತ್ತು ಜನ, ಅವ್ರ ಮನೆ ಎಲ್ಲರಿಗೂ ಕೂಡ ಬಸಪ್ಪನವರು ವಿಸಿಟ್ ಮಾಡಿ ಬಂದಿದ್ದಾರೆ. ಅದು ನೆಕ್ಸ್ಟ್ ಮೂರನೇ ವಿಡಿಯೋ ಭಾಗದಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನನ್ನ ದೊಡ್ಡಪ್ಪ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಸವಪ್ಪನವರು ಹೊರಗಡೆ ಬರ್ತಾರೆ. ನಾನಂತೂ ಬಸಪ್ಪ ಬರೋದನ್ನೇ ಕಾಯ್ತಾ ಇದ್ದೆ ಬಾಗ್ಲತ್ರ ನಿಂತ್ಕೊಂಡು. ಇನ್ನು ಬಸಪ್ಪನವ್ರು ಅಷ್ಟು ದೂರದಲ್ಲಿದ್ದಾರೆ, ಎಲ್ಲ ಕಡೆಯಿಂದನೂ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಕಡೆ ಆತಂಕ, ಒಂದು ಕಡೆ ಭಯ, ಒಂದು ಕಡೆ ಖುಷಿ. ಅಯ್ಯೋ ಬಸಪ್ಪ ಬಂದು ಏನು ಮಾಡ್ತಾರೋ, ಏನು ತಪ್ಪು ಮಾಡಿದ್ದೀವೋ ಏನು. ಎಷ್ಟೇ ನಾವು ಒಂದು ಕ್ಲೀನ್ ಮಾಡಿದರು, ಎಷ್ಟೇ ಒಂದು ಹೋಮ ನೇಮದಿಂದ ಇದ್ದರೂ ಕೂಡ ಒಂದು ಭಯ ಇದ್ದೇ ಇರುತ್ತೆ ಅಲ್ವಾ. ನಾವು ಮನೆಗೆಲ್ಲ ಗಂಜಲ ಹಾಕಿ, ಅರ್ಶಿಣದ ನೀರು ಹಾಕಿ, ಎಲ್ಲ ಥರದಲ್ಲೂ ನಾವು ಮನೇನ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಆದರೂ ಭಯನೇ ಆಗತ್ತೆ. ಬಸಪ್ಪನವ್ರದ್ದು ನಾನು ದೂರ ನಿಂತ್ಕೊಂಡೆ, ಮನೆ ಹತ್ತತ್ರದಲ್ಲೇ ಬಂದಿದೆ, ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಆದರೂ ಸ್ವಲ್ಪ ಮುಂದೆ ಹೋಗಿ ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಬಸಪ್ಪನವರಿಗೆ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಸೊ ಮನೆ ಮನೇಲೂ ಕೂಡ ಆರತಿಯನ್ನು ಕೊಟ್ಟು ಪೂಜೆಯನ್ನು ಮಾಡಿಸ್ಕೊತಾ ಇದ್ದಾರೆ. ಒಂಥರ ಗ್ರೇಟ್ ಅನ್ಬೋದು. ಎಲ್ಲರೂ ಹೇಳ್ತಾಯಿದ್ರು, ನೀವು ಸಾರಿಸ್ಬೋದ ಊರೆಲ್ಲ ಸಾರಿಸ್ಬೇಕಿತ್ತು, ಊರೆಲ್ಲ ಮೆರವಣಿಗೆ ಮಾಡ್ಬೋದಾಗಿತ್ತಲ್ವ ಅಂತೇಳಿ. ಅವತ್ತಿನ ದಿನ ಎರಡು ಮೂರು ಮದುವೆ ಇತ್ತು, ಇಲ್ಲಾಂದರೆ ಇನ್ನೂ ತುಂಬ ಜನ ಸೇರ್ತಾಯಿದ್ರು. ನಮ್ಮ ಮನೆ ಎದುರುಗಡೆ ಮನೆ ಗೌರಕ್ಕ ಅವರು ಕೂಡ ಅವರು ಕೂಡ ಆರತಿಯನ್ನು ಕೊಟ್ಟು ಅವರು ಅವ್ರ ಮಕ್ಕಳು, ಮೊಮ್ಮಕ್ಕಳು, ಸೊಸೆಂದರು ಎಲ್ಲ ಕೂಡ ಭಗವಂತನ ಆಶೀರ್ವಾದವನ್ನು ಕೂಡ ತಗೊಂಡ್ರು. ಇನ್ನೇನು ಕೆಲವೇ ಕೆಲ ನಿಮಿಷದಲ್ಲಿ ಕಣ್ರಿ ನಮ್ಮ ಮನೆ ಹತ್ರ ಬರುತ್ತೆ, ಮನೆ ಒಳಗಡೆ ಎಂಟ್ರಿ ಕೊಟ್ಟೇ ಬಿಟ್ಟ ಅನ್ನೋಷ್ಟರಲ್ಲಿ ಅಲ್ಲಿ ಕಾದಿತ್ತು ನೋಡ್ರಿ ಒಂದು ಕುತೂಹಲದ ಕ್ಯೂರಿಯಾಸಿಟಿ, ಬಸಪ್ಪನವ್ರು ಏನು ಮಾಡ್ತಾರೆ ಅಂತ. ನಿಜವಾಗ್ಲೂ ನಾವು ಊಹಿಸ್ಕೊಂಡೇ ಇರಲಿಲ್ಲ ಬಸಪ್ಪನವ್ರು ಈ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಂದ ತಕ್ಷಣ ಮನೆ ಒಳಗಡೆ ಬರ್ತಾರೆ ಬಲಗಾಲಿಟ್ಟು ಅಂತ ಅಂದ್ಕೊಂಡು ನಾವು ಕಾಯ್ತಾ ಇದ್ವಿ. ಆದರೆ ನೋಡಿ, ಅಮ್ಮನೂ ಕೂಡ ಆರತಿ ಮಾಡೋದಕ್ಕೆ ಬೆಲ್ಲದ ಆರತಿ, ಕೆಂಪು ನೀರಿನ ಆರತಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ರು. ಅವರು ಬೇಡ ಇವಾಗ ಹೋಗುವಾಗ ಮಾಡೋರಂತೆ ಅಂತ ಹೇಳಿದ್ರು ಬಸಪ್ಪನವರು. ಆ ತಮಟೆ ಸೌ ಸೌಂಡನ್ನ ಕೇಳಿಕೊಂಡೇ ನಿಂತ್ಕೊಂಡ್ರೆ ಹೊರ್ತು ಮನೆ ಹತ್ರ ಬಂದೇ ಇಲ್ಲ ಕಣ್ರಿ. ಎಲ್ಲಿ ಹೋಗ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ ಎಲ್ಲಿ ಹೋಗ್ತಾರೆ ಅಂತ. ಆಮೇಲೆ ನೋಡ್ರಿ ಬಸಪ್ಪನವರು ಈಡಿಗಾಯಿ ಹೊಡಿತೀವಿ ಅಂದರೆ ಬಸಪ್ಪನವ್ರಿಗೆ ದೃಷ್ಟಿ ತೆಗೆದು ಈಡಿಗಾಯಿ ಹೊಡಿಲಿಕ್ಕೆ ಎಲ್ಲ ನಾವು ರೆಡಿ ಮಾಡ್ಕೊಂಡಿರ್ತೀವಿ, ಪ್ರತಿಯೊಂದು ರೆಡಿ ಮಾಡ್ಕೊಂಡಿರ್ತೀವಿ ಬಸಪ್ಪನ ಮನೆ ಒಳಗಡೆಗೆ ಕರ್ಕೊಳ್ಳೋಕ್ಕೆ. ನಮ್ಮ ಚಿಕ್ಕಮ್ಮವರು ಕೂಡ ಮನೆ ಹತ್ರನೇ ತೊಗೊಬಂದು ಅವರು ಕೂಡ ಆರತಿನ ಕೊಟ್ಟರು, ಅವ್ರ ಹತ್ರನೂ ನೀಟಾಗಿ ಆರತಿ ಮಾಡಿಸ್ಕೊಂಡ್ರು. ಆಮೇಲೆ ನೋಡ್ರಿ ಬಸಪ್ಪನವ್ರು ಎಲ್ಲೋದ್ರು ಅಂತ ಭಾಗ ಹೇಳ್ರಲ್ಲಿ.